ಬಿಗ್ ಬಾಸ್ ಫೈನಲ್ಗೆ ಸಜ್ಜಾಗಿದೆ. ಕೆಲವೇ ಕೆಲವು ದಿನಗಳು, ಒಂದೆರಡು ದಿವಸ ಇದೆ, ಕೆಲವೇ ಗಂಟೆಗಳು ಅಂತ ಹೇಳ್ಬೋದು. ರೋಚಕವಾದಂಥ ಸನ್ನಿವೇಶಗಳು ಬಿಗ್ ಬಾಸ್ ಮನೆಯಿಂದ ಗೊತ್ತಾಗ್ತಾ ಇದೆ. ಸ್ಟಿಲ್ ನಿಮ್ಮ ಒಪಿನಿಯನ್ನ ಪ್ರಕಾರ hanumanthu ಗೆಲ್ಬೇಕಾ, trivikram ಗೆಲ್ಬೇಕಾ, bhavya ಗೆಲ್ಬೇಕಾ, ಅಥವಾ ಉಗ್ರಾಮ್ ಮಾ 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 ಮಂಜ ಮಂಜನ್ ಗೆಲ್ಬೇಕಾ, ಮಂಜಣ್ಣ ಗೆಲ್ಬೇಕಾ? ದಯಮಾಡಿ ತಿಳಿಸಿ, ನಿಮ್ಮ ಒಪಿನಿಯನ್ ಫಾರ್ಮ್ ಮಾಡಿ. ಯಾಕಂದ್ರೆ ಫೈನಲ್ಸ್ಗೆ ಕೆಲವೇ ಗಂಟೆಗಳಿದೆ. I think tomorrow, day after tomorrow is a finals. ಗೊತ್ತಾಗ್ಬಿಡುತ್ತೆ ಯಾರ ಕೈಗೆ ಕಪ್ಪು, ಯಾರ ಕೈಗೆ ಚಿಪ್ಪು, ಕಪ್ಪು ಚಿಪ್ಪು. ನಿಮ್ಮ ಒಪಿನಿಯನ್ ರೆಕಾರ್ಡ್ ಆಗ್ಲಿ, ಯಾಕಂದ್ರೆ ಪ್ರತಿ ಒಂದನ್ನು ಸೋಷಿಯಲ್ ಮೀಡಿಯಾ ಇಂಪ್ಯಾಕ್ಟು ಸಹ I think big ಬಾಸ್ನ ಗೆಲುವಿನ ಮೇಲೆ ನಿರ್ಧಾರ ಆಗುತ್ತೆ. It's very very fascinating. Bigg Boss ನಾಳೆ ನಾಳಿದ್ದು ಫೈನಲ್ಸ್ಗೆ ಗೊತ್ತಾಗ್ಬಿಡುತ್ತೆ ಯಾರು ಬಿಗ್ ಬಾಸ್ ಕಪ್ಪನ್ನ ತೆಗೆದುಕೊಂಡು ಹಾರು ಹೋಗ್ತಾರೆ ಅಂತ ಕಾದು ನೋಡಬೇಕು. ಭವ್ಯನ bhavya ಅಂತೂ ನಮ್ದೇ ಕಪ್ಪು ಅಂತ ಆಲ್ರೆಡಿ ಡಿಸೈಡ್ ಮಾಡಿಬಿಟ್ಟಿದ್ದಾಳೆ. ಏನೋ ಡಿಸೈಡ್ ಮಾಡೋದು ಬಿಗ್ ಬಾಸು. ಬಟ್ ನನಗೆ ನನ್ನನ್ನು ಕೇಳೋದಾದ್ರೆ, if you ask me, ಯಾರು ಗೆಲ್ಬೇಕು ಅಂದ್ರೆ ನನ್ನ ಪ್ರಕಾರ ನಮ್ಮ ಉತ್ತರ ಕರ್ನಾಟಕದ ಕುವರ hanumanthu ಗೆಲ್ಬೇಕು ಅಂತ ನನ್ನ ಒಪಿನಿಯನ್. ಅದು ನಿಮ್ಮ ಒಪಿನಿಯನ್ ಏನಿದೆ ದಯಮಾಡಿ hanumanthu ಗೆಲ್ಬೇಕಂತೆ. ಮತ್ತೊಮ್ಮೆ ನಮ್ಮ ಜಗ್ಗುಬಾಯ್, ನೀವಿದ್ದೀರಾ, ನೀವೇ ವಿನ್ ಬಾಸ್ ಇರ್ಲಿ ಬ್ರದರ್. ನಾವು ಆಚೆ ಕಡೆ ಬಂದಾಯ್ತು. ಬಿಗ್ ಬಾಸ್ ಕೂಡ ನಮ್ಮ ಕಾರ್ಯಕ್ರಮನೇ, ನಾವಿದ್ದಂತ ಕಾರ್ಯಕ್ರಮ. ಹಾಗಾಗಿ ದಯಮಾಡಿ ಯಾರು ಗೆಲ್ಬೇಕು, ಉತ್ತರ ಕರ್ನಾಟಕದ ಹನುಮಂತನ ಕೊನೆಯವರೆಗೂ ತನ್ನ ಚಾಣಕ್ಯದಿಂದ ಎಲ್ಲರನ್ನು ಮೂಟೆ ಕಟ್ಟಿರುವ trivikram ಅಥವಾ ತಮ್ಮ ಉಗ್ರಂ ಅವತಾರ ತೋರಿಸಿರೋ ಉಗ್ರ ಮಂಜುನಾ bhavya bhavya ಹೇಳ್ತಾರೆ ಎಮೋಷನಲ್ ಆಗಿ ದುಡ್ಡು ಬೇಕು ನನಗೆ, ಯಾರಿಗೋ ಹೆಲ್ತ್ ಅಪ್ಸೆಟ್ ಅಂತ ಗೊತ್ತಿಲ್ಲ. ಯಾರಿಗೆ ನಿಮ್ ಪ್ರಕಾರ ಕಪ್ ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು, ಎರಡು ಇಂಪಾರ್ಟೆಂಟು. ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು, ಮಂಜುಗೆ ಸಿಗ್ಬೇಕು. ಎಸ್ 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 ಎರಡ್ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟರ C M Bigg Boss. Thank you, thank you. ನಿಮ್ಮ ಎಲ್ಲಾ ಪ್ರೀತಿಗೆ ನೂರಾರು ಕೋಟಿ ವಂದನೆಗಳು, ವಂದನೆಗಳು. Thank you, thank you. ನಾನು ನಿಮ್ಮ ಮನೆಯ ಮಗ, ನಿಮ್ಮ ಮನೆ ಮಗನೇ ಅನ್ಕೊಳ್ಳಿ, ಬ್ರದರ್ ಅನ್ಕೊಳ್ಳಿ, ಬಿಗ್ ಬ್ರದರ್ ಅನ್ಕೊಳ್ಳಿ, ಅಥವಾ ಯಂಗರ್ ಬ್ರದರ್ ಅನ್ಕೊಳ್ಳಿ. ಒಟ್ಟಿನಲ್ಲಿ yes yes yes, the real winner ಗೊತ್ತಾಗುತ್ತೆ, ಸುದೀಪ್ ಸರ್ ಹೇಳ್ತಾರೆ. ಆಮೇಲೆ ಈ ಬಿಗ್ ಬಾಸ್ ನಾಳೆ ನಾಳಿದ್ದು ಇವತ್ತು ತುಂಬಾ ಇಂಪಾರ್ಟೆಂಟ್. ಕಾರಣ ಯಾಕೆ ಅಂತಂದ್ರೆ ಸುದೀಪ್ ಅವರ ಕೊನೆಯ, ತುಂಬಾ ನೋವಾಗ್ತಾ ಇದೆ ಹೇಳಲಿಕ್ಕೆ, ಸುದೀಪ್ ಅವರ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಇದ್ದಾರೆ. ಒಂಥರ ಮನ್ಸಿಗೆ ಒಂಥರ ಭಾರ ಆಗ್ತಾ ಇದೆ ಈ ವಿಚಾರನ ಹೇಳಕ್ಕೆ. ಆದ್ರೂ ರಿಯಾಲಿಟಿ ಇದ್ರೆ ಅಕ್ಸೆಪ್ಟ್ ಮಾಡಲೇಬೇಕು.
ಆ, ನಮ್ಮ ಸುದೀಪ್ ಸರ್ ಕೊನೆಯ ಬಿಗ್ ಬಾಸ್ ಅಂತ ಹೇಳ್ಕೊಂಡಿದ್ದಾರೆ. ಅದಾಗದಿರೇ ಇರಲಿ, ಬಟ್ ಸ್ಟಿಲ್ ಅವರ ಕೊನೆಯ ಆ, ಕಾರ್ಯಕ್ರಮ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಬಿಗ್ ಬಾಸ್ ನಾನಂತೂ ವಿತೌಟ್ ಫೇಲ್ ನೋಡ್ತಾ ಇದ್ದೀನಿ. ದಯಮಾಡಿ ಇವತ್ತು ನೋಡಿ, ನಾಳೆ ನಾಳಿದ್ದು ಫೈನಲ್ಸ್ ಇದೆ. ದಯಮಾಡಿ ನಿಮ್ಮ ಒಪಿನಿಯನ್ ತಿಳಿಸ್ಬೇಕು. ಆ, ನಮ್ಮ ಮಾ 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 ಮಂಜ ಮಾ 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 ಮಂಜ ನಮ್ಮ ಮಂಜು ಗೆಲ್ಬೇಕಾ? Even Manju deserves, Manju deserves. ಹಂಗಾಗಿ ಮಂಜು ಗೆಲ್ಬೇಕಾ, trivikram ಗೆಲ್ಬೇಕಾ, bhavya ಗೆಲ್ಬೇಕಾ, hanumanthu ಗೆಲ್ಬೇಕಾ? ಆಮೇಲೆ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಏನು ಅಂತಂದ್ರೆ, ಆ ಸುದೀಪ್ ಸರ್ ಅವರ ಕೊನೆ ಅಂದ್ರೆ ಕೊನೆಯ ಬಿಗ್ ಬಾಸ್ ಹೋಸ್ಟಿಂಗ್ ಅಂತ ಹೇಳ್ತಾ ಇದ್ರೆ, ದಯಮಾಡಿ ಎಲ್ಲರೂ ಬಿಗ್ ಬಾಸ್ ನೋಡಿ. ನಿಮ್ಮೆಲ್ಲರಲ್ಲೂ this is what I request, is a very good soul, ಒಂದು ಒಳ್ಳೆಯ ಆ, ಆತ್ಮ. ನನಗೆ ನನಗೆ ಪರ್ಸನಲ್ ಆಗಿ ಸುದೀಪ್ ನನಗೆ ತುಂಬಾ ಇಷ್ಟ. ಕಾರಣ ಗೊತ್ತಿಲ್ಲ, ಕಾರಣಾಂತರಗಳಿಂದ ನನಗೆ ಸುದೀಪ್ ಕಂಡ್ರೆ ತುಂಬಾ ಇಷ್ಟ. ಅವರ ಗುಣ ತುಂಬಾ ಇಷ್ಟ, ಅವರ ಸಮಾಧಾನ ತುಂಬಾ ಇಷ್ಟ. ಅವರು ಬೈದ್ರು ಇಷ್ಟ ಆಗುತ್ತೆ ನನಗೆ ಗೊತ್ತಿಲ್ಲ, ನನಗೆ ಯಾರನ್ನ ಬೈದ್ರೆ ಆಗಲ್ಲ. ಆದ್ರೆ ಸುದೀಪ್ ಏನಾದ್ರು ಗದ್ರೆ, ಮೊನ್ನೆ ಯಾವ್ದೋ ಒಂದು ಪಾರ್ಟಿನಲ್ಲಿ ಹಿಂಗೆ ನನ್ನ ಗದರ್ದ್ರು, ನಂಗೆ ತುಂಬಾ ಇಷ್ಟ ಆಯ್ತು. ಸಾಮಾನ್ಯವಾಗಿ ಯಾರಾದ್ರೂ ಗದರ್ದ್ರೆ ನಾನು ರಿಯಾಕ್ಟ್ ಮಾಡ್ತೀನಿ. ಸುದೀಪ್ ಅವ್ರು ಗದರ್ದ್ರೆ ಖಂಡಿತ ರಿಯಾಕ್ಟ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಆ ಗದರಿಯೋದು ಕೂಡ ನನ್ಗೇನೋ ಒಂಥರ ಕಪ್ತರ ಕಾಣಿಸುತ್ತೆ. <laughs> ಏನೋ ಆ, ಆ, ನಿಮ್ಮ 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 ಓಟು ಯಾರಿಗೆ, ನಿಮ್ ಪ್ರಕಾರ ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ? hanumanthu, ಉತ್ತರ ಕರ್ನಾಟಕದ ಕುವರ hanumanthu, bhavya ಗೌಡ ತಂದೆಯ ಚಿಕಿತ್ಸೆಗೋಸ್ಕರ ನನ್ ಕಪ್ ಬೇಕೇ ಬೇಕು, ನಾನ್ ಗೆಲ್ಲೇಬೇಕು ಅಂತ ಹೇಳ್ತಾರೋ bhavya ಗೌಡ. ಆ, ಆಮೇಲೆ I think ನಮ್ಮ ಮಂಜಾಯ್ ಮಂಜ ಮಂಜ ಮಂಜಣ್ಣ ಗೆಲ್ಬೇಕಾ? ಆಮೇಲೆ ಆ, ಜೊತೆನಲ್ಲಿ I think ಹೊಸದಾಗಿ ಎಂಟ್ರಿ ಆಗಿರೋ ಇವರಿದ್ದಾರೆ, ಅವ್ರು ಗೆಲ್ಬೇಕಾ? My I don't know. ನಿಮ್ಗೆ ಯಾರು ಫೇವರೇಟು, ಯಾರು ಗೆಲ್ಬಹುದು ಅಂತ ದಯಮಾಡಿ ಹೇಳಿ. ನೀವು ಗೆಲ್ಬೇಕು ಸಿ ಎಂ ಆಗಿ ಅಂತ. Definitely the day is not far, I am going to become C M. C M ಸದ್ಯಕ್ಕೆ ಕಾಮನ್ ಮ್ಯಾನ್. ಇದೇ ಕಾಮನ್ ಮ್ಯಾನ್ ಚಾಲೆಂಜಸ್ ಅನ್ನ ಫೇಸ್ ಮಾಡ್ಕೊಂಡ್ ಬಂದವನು ವರ್ಷಾನ್ಗಟ್ಲೆ. ಕಳೆದ ಇಪ್ಪತ್ತೆರಡು ವರ್ಷಗಳ ನನ್ನ ಹೋರಾಟದಲ್ಲಿ ಹೋರಾಟ ಯಾವತ್ತೂ ಬಿಟ್ಟಿಲ್ಲ. ಇವತ್ತು ಕೂಡ ಬೆಳಗ್ಗೆ ನಲವತ್ತು ದಾಂಡಿಗರು ಅಟ್ಯಾಕ್ ಮಾಡಿದ್ರು ಮನೆಗೆ ಬಂದು. ಓಕೆ, ಏಯ್ ನನ್ ಇದು ಏನಾ ಲೇ, ನನ್ನ ಕೂದ್ಲು ಕಂಡ್ರ ನೀವೆಲ್ಲ? ಆ ಆಮೇಲೆ ಈ ಬೆಳಗ್ಗೆ ಏನೋ ನಮ್ಮ ನಾ ನನಗೆ ಮೋಸ್ಟ್ ಇಂಪಾರ್ಟೆಂಟು ನಾಳೆ ನಾಳೆದು ಬಿಗ್ ಬಾಸ್ ಫೈನಲ್ಸ್ ಇದೆ. ದಯಮಾಡಿ hanumanthu ಗೆಲ್ಬೇಕು. ಯಾರು ಗೆಲ್ತಾರೆ, ಯಾರು ಗೆಲ್ಬೇಕು ನಿಮ್ ಪ್ರಕಾರ? ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ? ಎರಡನ್ನು ದಯಮಾಡಿ ರೆಕಾರ್ಡ್ ಮಾಡಿ.